ಎಲ್ಲ ಇದೆಯಾ ಮಗ? ಈಗ ನನ್ನ ಫ್ರೆಂಡ್ ಅಂಗಡಿಗೆ ಬಂದೆ ಕಣ, ಬೇಜಾರಾಯ್ತು. ಮನೇಲಿ ಇಷ್ಟ ಗಂಟೆ ಬಂದಿದ್ದೆ, ಈಗ ನನ್ನ ಫ್ರೆಂಡ್ ಅಂಗಡಿಗೆ ಬಂದೆ ಕಣ. ಹೇಳ ಮಚ್ಚ, ಏನೋ ಮಾಡ್ತಾ ಇದೀಯಾ? ನನ್ನ ಮಗನೇ, ನಿನ್ನೆ ನಾನು ಫೋನ್ ಕಾಲ್ ಮಾಡಿದ್ದು, ಮೆಸೇಜ್ ಹಾಕಿದ್ದು ನಿನ್ನೆ. ನೀನೇನು ಬೆಂಗಳೂರಲ್ಲಿ ಇದೆಯೋ ಲಂಡನ್ ಅಲ್ಲಿ ಇದೆಯೋ? ಚಾ, ನನ್ನ ಸ್ವಲ್ಪ ನೀನು ಅರ್ಥ ಮಾಡ್ಕೊಳ್ಳೋ ಮಗ. ಅಲ್ಲ, ನನ್ನ ಮೆಸೇಜ್ ನೋಡಿದ್ಯಾ? ಹಾ, ಫೋನ್ ಕಾಲ್ ಪಿಕ್ ಮಾಡ್ಬೇಕು ಅಂತ ಒಂದು ಕಾಮನ್ ಸೆನ್ಸ್ ಇಲ್ವೇನಲ್ಲಿ ಮಚ? ಇದು ಕಮ್ಮಿ. ನಾಳೆಯಿಂದ ಏನ್ ಮಾಡ್ತೀನಿ ಗೊತ್ತಾ? ನಾನ್ ಹೇಳಿದ ಟೈಮಿಗೆ ನೀನ್ ಏನಾದ್ರು ಮೆಸೇಜ್ ಮಾಡ್ಲಿಲ್ಲ, ಕಾಲ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀನಿ ಗೊತ್ತೇನ ಮಗ? ನೀನು ಮುಖನೇ ಚೇಂಜ್ ಮಾಡ್ಬಿಟ್ಟು ವೈರಲ್ ಆಗ್ಬಿಡ್ಬೇಕು, ಇಡೀ ಕರ್ನಾಟಕದ ಜನ ನೋಡ್ಬೇಕು ಮಗನೇ. ಮನೇಲಿ ನಿನ್ ಹೆಂಡತಿ ಮಕ್ಳೆಲ್ಲ ಕ್ಯಾಕರ್ಸ್ ಉಗಿಬೇಕು, ಹಂಗ್ ಮಾಡಾಕ್ ಬಿಡ್ತೀನಿ. ಪ್ಲೀಸ್ ಬೇಡ ಮಗ, ಮನೇಲಿ ನಮ್ಮ ಮಿಸ್ಸಸ್ಸು ಮಕ್ಕಳೆಲ್ಲ ಇರ್ತಾರೆ ಮಗ, ಆ ಥರ ಎಲ್ಲ ಮೆಸೇಜು ಹಾಕ್ಬೇಡ ಕಣ. ಲೋ, ಆಚೆ ಬಂದಾಗ ಏನಾರು ನಿನ್ನ ಸೋಷಿಯಲ್ ಆಗಿರೋ ಕಣ, ಹಾಕ್ಬೇಡ ಕಣ ಲೋ ಮಗ ಲೋ. ಮತ್ತೆ ಏನೋ ಮಗ, ನಾನು ನೀನು ಅಷ್ಟೊಂದು ಕ್ಲೋಸ್ ಆಗಿದ್ದು ನನ್ ಕಷ್ಟ ಏನು ಸುಖ ಏನು ಅಂತ ಕೇಳಲಾರ್ದಷ್ಟು ಬ್ಯುಸಿ ಆಗ್ಬಿಟ್ಟಲ್ಲ ನನ್ ಮಗನೇ. ಸಾಯಂಕಾಲ ಐದ್ ಗಂಟೆಗೆ ಐದ್ ಗಂಟೆಗೆ ನಾನು ಆಫೀಸಲ್ಲಿ ಇದ್ದೀನಿ. ನಾನು ಐದ್ ಗಂಟೆಗೆ ನೀನು ಅಲ್ಲಿ ರಾಯಲ್ ಬಾರ್ ಹತ್ರ ಬಂದ್ ನಿಂತಿರ್ಬೇಕು ಮಗ. ಪಾರ್ಟಿ ಬೇಕಾದ್ರೆ ಮಾಡೋಣ ಕಣ, ಅದೇನಿಲ್ಲ. ಆದ್ರೆ ಮನೆ ಹತ್ರ ಬೇಡ ಮಗ, ದೂರ ಹೊರಗಡೆ ಹೋಗ್ಬಿಟ್ಟು ನೂರ್ ಕಿಲೋಮೀಟರ್ ಬೇಕಾದ್ರೆ ಮಗ, ಬೇಕಾದ್ರೆ ಏನ್ ಬೇಕಾದ್ರೆ ಪಾರ್ಟಿ ಮಾಡೋಣ ಮಗ. ನೀನೇನಾದ್ರು ಐದ್ ಗಂಟೆಗೆ ನೀನ್ ಬರ್ಲಿಲ್ಲ ಅಂದ್ರೆ ಆರ್ ಗಂಟೆಗೆ ಕಾಮಿಕ್ ಬಾಕ್ಸ್ ಅಲ್ಲ, ನೀನ್ ಇನ್ ಬಾಕ್ಸ್ ಫುಲ್ ಕಂಪ್ಲೀಟ್ ಆಗ್ಬಿಡ್ಬೇಕು ಮಗ. ಎಲ್ಲ ಬರೀ ನಗ್ನ ಚಿತ್ರಗಳೇ ಇರ್ಬೇಕು, ಹಂಗ್ ಮಾಡಾಕ್ ಬಿಡ್ತೀನಿ ಮಗ. ಈ ವಿಡಿಯೋ ಎಲ್ಲ ಕಳಿಸ್ಬೇಡ ಕಣ. ಮನೇಲಿ ಬಹಳ ಪ್ರಾಬ್ಲಮ್, ನನ್ ಸಮಸ್ಯೆ ನೀನು ಗೊತ್ತಿದ್ದು ಹೇಳ್ತೀಯ. ನಿನ್ ಲವ್ ಎಷ್ಟೆಲ್ಲ ಹೇಳಿದೀನಿ ಮಚ್ಚ ನಿನ್ಗೆ. ನಾನು ಬೇರೆಯವ್ರದ್ದು ಹಾಕಲ್ಲ ಮಗ, ನಿಂದೇ ಎಡಿಟ್ ಮಾಡ್ಬಿಡ್ತೀನಿ ಕಣ. ಆ ನಿಜ, ನಾನ್ ನಾನ್ ನೋಡಿದ್ದೆ ನಾನು ಎಂತವನು ಅಂತ. ನೀನು ಹಿಡಿದಿದ್ ಕೆಲಸ ಬಿಡ್ದಾಡ್ದದ್ದು ನಾನು ಹಠವಾದಿ ನಾನು. ಯಾಕೆ ಫೋನ್ ಎತ್ತಲ್ಲ ನೋಡ ಮಚ? ನಾನ್ ಫೋನ್ ಎತ್ತಿದಾಗ ಫೋನ್ ಎತ್ತಿಲ್ಲ ಅಂತ ಹೇಳಿದ್ರೆ ಹಿಂದೆ ಎಲ್ಲೆಲ್ಲಿ ಹೋಗಿದ್ದೆ, ಏನೇನ್ ಮಾಡಿದ್ದೆ ಎಲ್ಲ ನನ್ ಮಗನೇ ಬಂದ್ ಹೇಳ್ಬಿಡ್ತೀನಿ ಮನೆಗೆ, ಹುಷಾರ್. ಏಯ್ ಬೇಡ, ನಿನ್ ದಮ್ಮೆ ಹಾಕಿಲ್ಲ, ಬೇಡ ಕಣ ಬಚ್ಚಲ್ಲ ಮಚ್ಚ, ಹಂಗೆ ಮಾಡ್ಗಿಟ್ಬಿಡೆಗಳಲ್ಲ ಬಹಳ ಬರೀತಿ ಪ್ರಸ್ತಾವಗಳಲ್ಲಿ ಮಗ. ಈಗಲೇ ಎಲ್ಲ ಇನ್ ಬಾಕ್ಸ್ ಎಲ್ಲ ಫುಲ್ ಕಂಪ್ಲೀಟ್ ಆಗ್ಬಿಟ್ಟೈತ್ ಕಣ. ಏನೋ ಮನೆ ಕಂಡಾಗ ಏನಾದ್ರು ಏನಾದ್ರು ವಾಶ್ರೂಮ್ ಹೋದಾಗ ಏನಾದ್ರು ಮೊಬೈಲ್ ಎತ್ಕೊಂಡ್ಬಿಟ್ರ ಮೇಲೆ ನಾವ್ ಏನ ಮಾಡೋದು? ಹಾ, ಆ ಭಯ ಇರ್ಲಿ. ಹಾ, ಯಾವತ್ತು ಮಗ ನನ್ನ ನೋಡಿದ್ರೆ ನೀನ್ ಹಂಗೆ ಗಡ್ಡ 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 ನಡುಗ್ತಾ ಇರ್ಬೇಕು ಮಗ, ಹಂಗಿರ್ಬೇಕು. ಓಕೆ ಆಯ್ತು, ಏನೋ ಕೇಳ್ಕೊತಾ ಇದೀಯ ಅಂತ ಇಡ್ತೀನಿ. ಮನೆಯವ್ರವ್ರೆ ಬೇಡ ಮಗ ಅಂತ ಹೇಳ್ತೀಯ, ಅದಕ್ಕೋಸ್ಕರ ಇಡ್ತಾ ಇದ್ದೀನಿ. ಇಡು ಆಯ್ತು, ಐದ್ ಗಂಟೆ ಐದ್ ನಿಮಿಷಕ್ಕೆ ಇರ್ಬೇಕು. ಆಯ್ತಾ, ಬಾಯ್ ಮಗ, ಬಾಯ್ ಮಗ, ಬಾಯ್ ಮಗ.